ಆನೇಕಲ್ ಜನತೆಗೆ ನಮಸ್ಕಾರ. ನಮ್ಮ ಸ್ಮೈಲ್ಸ್ ಗ್ಯಾಸ್ಟ್ರೋ ಎಂಟರಾಲಜಿ ಬೆಂಗಳೂರು ವತಿಯಿಂದ ಕರ್ನಾಟಕದ ಹಲವು ತಾಲೂಕುಗಳಲ್ಲಿ ತಿಂಗಳಿಗೆ ಒಂದರಂತೆ ಪೈಲ್ಸ್, fissure, fistula ಉಚಿತ ತಪಾಸಣಾ ಶಿಬಿರವನ್ನು ನಡೆಸಿಕೊಂಡು ಬರುತ್ತಿದ್ದು, ಇಲ್ಲಿಯವರೆಗೂ ಸುಮಾರು 60 ತಾಲೂಕುಗಳಲ್ಲಿ ಈ ಉಚಿತ ತಪಾಸಣಾ ಶಿಬಿರಗಳು ಯಶಸ್ವಿಯಾಗಿವೆ. ಈ ತಿಂಗಳ ಉಚಿತ ತಪಾಸಣಾ ಶಿಬಿರವನ್ನು ಆನೇಕಲ್ನಲ್ಲಿ ನಡೆಸಲಿದ್ದು, ಈ ಶಿಬಿರದ ವಿಶೇಷತೆ ಏನೆಂದರೆ, ನಮ್ಮ ಸಂಸ್ಥೆಯು ಯಶಸ್ವಿನಿ ಯೋಜನೆಯ ಅಡಿಯಲ್ಲಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದು, ಯಶಸ್ವಿನಿ ಕಾರ್ಡ್ ಇರುವ ಸಾರ್ವಜನಿಕರು ಈ ಶಿಬಿರದ ಸಂಪೂರ್ಣ ಉಪಯೋಗವನ್ನು ಪಡೆದುಕೊಳ್ಳಬಹುದು. ತಪಾಸಣಾ ಶಿಬಿರ ಇದೇ ಡಿಸೆಂಬರ್ ತಿಂಗಳ 14 ಭಾನುವಾರದಂದು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ, ಹಳೆಯ ಚನ್ನಕೇಶವ ದೇವಸ್ಥಾನ ಮುಂಭಾಗ, ತಿಲಕ್ ಸರ್ಕಲ್, ಆನೇಕಲ್ ಟೌನ್ನಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಮತ್ತು ಉಚಿತ ತಪಾಸಣೆಗೆ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ಈ ಸಂಖ್ಯೆಗೆ ಕರೆ ಮಾಡಿ: 9355521481.